ಅಧ್ಯಕ್ಷರೇ, ಕರ್ನಾಟಕ ರಾಜ್ಯದಲ್ಲಿ ಇಷ್ಟೆಲ್ಲ ಅವಾಂತರಗಳಾಗಿ ರೈತರೆಲ್ಲ ಒಕ್ಕಲೆಬ್ಬಿಸುವಂತ ಪರಿಸ್ಥಿತಿ ಬಂದು, ವಿಶ್ವೇಶ್ವರಯ್ಯನವ್ರ ಕ ಇರೋ ಓದಿದಂತ ಶಾಲೆನೂ ಕೂಡ ವಕ್ಫ್ ಬೋರ್ಡ್ ಅಂತ ಬೋರ್ಡ್ಗಳು ಹಾಕಿ, ದೇವಸ್ಥಾನಗಳು, ಮಠ ಮಂದಿರಗಳು, ಬಸವಣ್ಣನ ದೇವಸ್ಥಾನ ಎಲ್ಲನೂ ಕೂಡ ವಕ್ಫ್ ಬೋರ್ಡ್ ಅಂತ ಹೇಳಿ ಅವರು ಬೋರ್ಡ್ಗಳು ಹಾಕಿ ಇವತ್ತು ಇಷ್ಟೆಲ್ಲ ಅನಾಹುತ ಮಾಡಿದ ಮೇಲೂ ಕೂಡ ನೀವು ಆ ಹಾ ನೀವು ಈ ಸರ್ವಾನುಮತದ ನಿರ್ಣಯ ತರ್ತಿರಲ್ಲ, ಎಷ್ಟು ಸರಿ ಇದೆ? ಇಷ್ಟೆಲ್ಲ ಅವಾಂತರ ಇದೇ ಸದನದಲ್ಲಿ ಎರಡು ದಿನ ಚರ್ಚೆ ಆಗಿದೆ ವಕ್ಫ್ ಬೋರ್ಡಿನ ಅವಾಂತರಗಳು, ಲೂಟಿ,
ಬಿಜಾಪುರದಲ್ಲಿ ಹನ್ನೆರಡನೇ ಶತಮಾನದ ಮಠನೂ ಬಂದೈತಿ.
ಏನೋ ಲಕ್ಷಾಂತರ ಎಕರೆ ಜಮೀನನ್ನ ಲಕ್ಷಾಂತರ ಎಕರೆ ಜಮೀನನ್ನ ಲೂಟಿ ಮಾಡಿರುವಂಥದ್ದು, ಸಿಕ್ಕಿದ್ದು ಸಿಕ್ಕಿದ ಕಡೆ ಪಾಣಿಗಳಲ್ಲಿ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತೇಳಿ ಬೋರ್ಡ್ಗಳನ್ನ ಬರೆದಿರುವಂಥದ್ದು. ಇವೆಲ್ಲ ನಮ್ಮ ಕಾಲದಲ್ಲಿ ಯಾರ ಕಾಲದನ ಆಗ್ಲಿ, ಯಾರ ಕಾಲದಲ್ಲಿ ಆಗಿದ್ರು ತಪ್ಪೆ, ಯಾರ ಕಾಲದಲ್ಲಿ ನೋಟಿಸ್ ಕೊಟ್ಟರು ತಪ್ಪೆ. ಇಷ್ಟೆಲ್ಲ ಮಾಡಿದ ಮೇಲೇನು ಕೂಡ ಇವತ್ತು ಮತ್ತೆ ವಕ್ಫ್ ಬೋರ್ಡ್ ಪರವಾಗಿ ನೀವು ಕೇಂದ್ರ ಸರ್ಕಾರಕ್ಕೆ ಅಂತ ಹೇಳಿದ್ರೆ ನೀವ್ ಹೆಂಗ್ ಕಾನೂನು ಮಾಡಕ್ ಅವಕಾಶ ಇದೆಯೋ ಕೇಂದ್ರ ಸರ್ಕಾರಕ್ಕೂ ಹಂಗೆ ಅವಕಾಶ ಇದೆ, ಅವ್ರಿಗಿಲ್ವ ಅವಕಾಶ? ಐವತ್ತು ಪರ್ಸೆಂಟ್ ರಾಜ್ಯಗಳು ಒಪ್ಪಿದ್ರೆ ಅದು ಕಾನೂನಾಗೋಗ್ತೈತೆ. ನಮ್ಮದೇ ಇದೆ, ಬಿಜೆಪಿ ಇದೆ, ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದೆ ನಮ್ಮ ಇದರಲ್ಲಿ, ಹದಿನೆಂಟು ರಾಜ್ಯಗಳಿದೆ. ಅಷ್ಟು ಕಾಮನ್ ಸೆನ್ಸ್ ಆದ್ರೂ ಬೇಕಲ್ಲ ಇವ್ರಿಗೆ. ಅವ್ರಿಗೆ ಅದು ಬೇಕಾಗಿಲ್ಲ ಅಲ್ಲಿ. ಹಾ ಅಲ್ಲಲ್ಲ, ಅವ್ರಿಗೆ ಹಾ ಇಲ್ಲಿರೋ ಆ ಆ ಜನಾಂಗಕ್ಕೆ ಓಟ್ಗೋಸ್ಕರ ಓಟ್ಗೋಸ್ಕರ ಬಿಜೆಪಿ ಬಂದ್ರೆ ಆ
ಏನ್ರ ಬೇಡ, ಒಟ್ಟು ತೋರಿಸ್ಬೇಕಾಗೈತಿ.
Shame shame
ಬಿಟ್ರೆ ಏನೂ ಇಲ್ಲ.
ನಾವು ಪರವಾಗಿ ಅಂತ ತೋರಿಸ್ಬೇಕಾಗೈತಿ.
shame shame.
ಈ ಕಾನೂನು ತಂದವ್ರು ನೀವಲ್ವಾ?
ಒಂದು
ಈ ಕಾನೂನು ತಂದು ಪಾಣಿಲಿ ಹೆಸರು ಸೇರಿಸ್ತಾರವ್ರು ನೀವು.
ಕಾಂಗ್ರೆಸ್ ಅವರು ಅರ್ಥ ಮಾಡ್ಕೋಬೇಕು.
ನಾನು ಈಗ ಆಯ್ತು, ಚರ್ಚೆ ಬೇಡದ್ರಲ್ಲಿ ಹೇಳಿದೆ ಪ್ರತಿಪಕ್ಷ ನಾಯಕ.
ಕಾಂಗ್ರೆಸ್ ಅವರು ಅವರು ಅವ್ರೇನ್ ತಿಳ್ಕೊಂಡಿದ್ದಾರೆ?